ವಿದ್ಯುತ್ ತಂತಿ ತಗುಲಿ 12 ದನಕರುಗಳು ಸಾವು. ಹಳೆ ಒಂಟುಮುರಿಯಲ್ಲಿ ನಡೆದ ಘಟನೆ. ದನಕರು ಸಾಕಿದ ಮಾಲೀಕಳ ಮುಗಿಲು ಮುಟ್ಟಿದ ಆಕ್ರಂದನ. ಹುಕ್ಕೇರಿ ತಾಲೂಕಿನ ಹಳೆ ಒಂಟುಮುರಿಯಲ್ಲಿ ನಡೆದ ಘಟನೆ. ಈಗ ನಮ್ಮ ಶ್ರಾವಣಿ ಟಿವಿ ವಾಹಿನಿಯನ್ನು ವೀಕ್ಷಿಸಿ 24x7 live ಟಿವಿನಲ್ಲಿ. ನಿಮ್ಮ ಮೊಬೈಲ್ನಲ್ಲಿ ಗೂಗಲ್ ಪ್ಲೇ ಸ್ಟೋರ್ನಲ್ಲಿ ಹೋಗಿ ಶ್ರಾವಣಿ ಟಿವಿ ಎಂದು ಟೈಪ್ ಮಾಡಿ, Shravani TV app download ಮಾಡಿಕೊಂಡು ಈ app ಓಪನ್ ಮಾಡಿದಾಗ ಅದರಲ್ಲಿ ಸ್ಟಾರ್ಟ್ Shravani TV click ಮಾಡಿ. ಶ್ರಾವಣಿ ಟಿವಿಯನ್ನು ಲೈವ್ನಲ್ಲೇ ವೀಕ್ಷಿಸಿ, ಆನಂದಿಸಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು SMS ಮೂಲಕ ತಿಳಿಸಿ.